ಲೋಕಸಭಾ ಚುನಾವಣೆ ಹಿನ್ನೆಲೆ ATHANI ಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷದ ಕಚೇರಿಯನ್ನ ಶಾಸಕ ಲಕ್ಷ್ಮಣ್ ಸವದಿ ಉದ್ಘಾಟನೆ ಮಾಡಿದರು. ಬಳಿಕ ಮಾತನಾಡಿದ ಅವರು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ 5 ಗ್ಯಾರಂಟಿ ಯೋಜನೆಗಳನ್ನು ಘೋಷಿಸಿದಂತೆ ಅಧಿಕಾರಕ್ಕೆ ಬಂದ ತಕ್ಷಣವೇ ಎಲ್ಲಾ ಗ್ಯಾರಂಟಿಗಳನ್ನು ಜಾರಿಗೆ ತರುವ ಮೂಲಕ ಜನರಿಗೆ ಕೊಟ್ಟ ಮಾತು ಉಳಿಸಿಕೊಂಡಿದೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಸಾಧನೆಗಳನ್ನು ಜನರಿಗೆ ತಿಳಿಸಿ ಸಾಂಪ್ರದಾಯಿಕ ಮತಗಳ ಜತೆಗೆ ಹೆಚ್ಚಿನ ಮತ ಪಡೆದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಗೆಲುವಿಗೆ ಕಾಂಗ್ರೆಸ್ ಪಕ್ಷದ ಎಲ್ಲಾ ಕಾರ್ಯಕರ್ತರು ರೂಪುರೇಷೆಗಳನ್ನು ಸಿದ್ಧಗೊಳಿಸುವಂತೆ ಕಾರ್ಯಕರ್ತರಿಗೆ ಕಿವಿಮಾತು ಹೇಳಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಗಜಾನನ ಮಂಗಸೂಳಿ, ಸದಾಶಿವ ಬುಟಾಳಿ, ರಮೇಶ್ ಸಿಂದಗಿ, ಅಸ್ಲಂ ನಾಲಾಬಂದ, ರಾವಸಾಬ ಐಹೊಳೆ ಸೇರಿದಂತೆ ಪುರಸಭೆ ಚುನಾಯಿತ ಪ್ರತಿನಿಧಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ರಂಜಾನ್ ಮುಜಾವರ್, AB news ಸಂಸ್ಥಾಪಕರು, ATHANI.
ವರ್ಷದಲ್ಲಿ ಅವ್ರು ಏನೇನು ಆಶ್ವಾಸನೆಗಳು ಕೊಟ್ಟಿದ್ರು, ಈಗ ಏನೇನು ಮಾಡಿದರು, ಮತ್ತು ಅವತ್ತಿನ ಪೆಟ್ರೋಲ್ ರೇಟ್ ಏನಿತ್ತು, ಇವತ್ತಿನ ಪೆಟ್ರೋಲ್ ರೇಟ್ ಏನಿತ್ತು, ಅವತ್ತಿನ ಡೀಸೆಲ್ ರೇಟು, ಇವತ್ತಿನ ಡೀಸೆಲ್ ರೇಟು, ಅವತ್ತಿನ ಗ್ಯಾಸಿನ ರೇಟು, ಇವತ್ತಿನ ಗ್ಯಾಸಿನ ರೇಟು, ಇವೆಲ್ಲವನ್ನು ಕೂಡ ನಾವು ಜನರಿಗೆ ಒಂದು ತಕ್ಕಡಿಯಲ್ಲಿ ಹಾಕಿ ಅದನ್ನು ತೂಕ ಮಾಡಿ ತೋರಿಸಿದಾಗ ಜನರಿಗೆ ಅದೊಂದು ಮನವರಿಕೆ ಆಗುತ್ತೆ. ಆ ಕೆಲಸ ಮಾಡಬೇಕು. ಆ ಕೆಲಸಗಳನ್ನು ಮಾಡಿದಾಗ ಸಾಂಪ್ರದಾಯಿಕ ಮತಗಳನ್ನು ಬಿಟ್ಟು ಮಧ್ಯದಲ್ಲಿ ಇರ್ತಕ್ಕಂಥ ಏನು ಮತಗಳಿರ್ತಾವೆ, ಯಾರಿಗೆ ಹಾಕಬೇಕು ಅಂತಕ್ಕಂಥ ಆಲೋಚನೆ, ಆ ಮತಗಳನ್ನು ತಗೊಳ್ಳಿಕ್ಕೆ ನಮಗೆ ಸಹಕಾರಿ ಆಗ್ತದೆ. ಸಾಂಪ್ರದಾಯಿಕ ಮತಗಳಂದ್ರೆ ಏನು? ಈ ಅಲ್ಪಸಂಖ್ಯಾತರು ಉದಾಹರಣೆ ಕಾಂಗ್ರೆಸ್ಗೆ 99% ಕಾಂಗ್ರೆಸ್ ಮತ ಹಾಕ್ತಾರೆ. ಇವು ಕಾಂಗ್ರೆಸ್ದ ಸಾಂಪ್ರದಾಯಿಕ ಮತಗಳು. BJP ಸಾಂಪ್ರದಾಯಿಕ ಮತಗಳು ಏನಂತಂದ್ರೆ 99% ಬ್ರಾಹ್ಮಣರು BJP ಮತಗಳು ಹಾಕ್ತಾವೆ. ಇವು ಸಾಂಪ್ರದಾಯಿಕ ಮತಗಳು, ಇವು ಭಾಳ ಚೇಂಜ್ ಆಗಂಗಿಲ್ಲ. 1%ದಾಗ ಆ ಕಡೆ ಈ ಕಡೆ ಏನಿರ್ತೈತೆ ಅಷ್ಟೇ ಇರ್ತೈತೆ. ಈ ಸಾಂಪ್ರದಾಯಿಕ ಮತಗಳನ್ನು ನಮ್ಮ ಕ್ರೋಢೀಕರಿಸೋದ್ರ ಮುಖಾಂತರ, ಅದನ್ನು ಗಟ್ಟಿಗೊಳಿಸೋದ್ರ ಮುಖಾಂತರ ಅಲ್ಲೋಲ ವಿಚಾರದಲ್ಲಿ ಇರ್ತಕ್ಕಂಥ ಏನು ಮತಗಳಿರ್ತಾವೋ ಅದನ್ನ ನಾವು ಸೆಳಿಲಿಕ್ಕೆ ಇಂಥವೆಲ್ಲ ಅನೇಕ ವಿಚಾರಗಳನ್ನು ಅವರಿಗೆ ಕೊಡಬೇಕಾಗ್ತದೆ. ನಾವು ಎರಡೂ ಅಧ್ಯಕ್ಷರು ಇದ್ದಾರೆ, ಪದಾಧಿಕಾರಿಗಳಿದ್ದಾರೆ. 260 ಬೂತ್ ಅದ. 260 ಬೂತ್ ಈಗಾಗಲೇ BL2ಗಳನ್ನು ನೀವು ಮಾಡಿದ್ದೀರಿ.